ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆಲ್ಲ. ಸ್ನೇಹಿತರೆ, ನಾನಿವತ್ತು ಕನಕಪುರ ತಾಲೂಕು ಹತ್ರ ಇರುವ ತುಗುಣಿ ಗ್ರಾಮಕ್ಕೆ ಒಂದು ದೇವಸ್ಥಾನಕ್ಕೆ ಬಂದಿದ್ದೀನಿ. ಬಾಣ್ತಮ್ಮ ಅನ್ನೋ ದೇವಸ್ಥಾನಕ್ಕೆ. ಸುಮಾರು ಇದು ಒಂದು ಐನೂರು ವರ್ಷ ಇರ್ಬೋದು ಅಂತ ಅಂದಾಜಿರುವಂಥ ದೇವಸ್ಥಾನಕ್ಕೆ ಬಂದಿದ್ದೀನಿ. ಸಾನೆ ಶಿಥಿಲವಾಗ್ಬಿಟ್ಟದೆ, ಎಲ್ಲ ಉಳ್ಳೋಗ್ಬಿಟ್ಟದೆ, ಯಾರು ಕನ್ನಡಕ್ಕಾಗಲ್ತು. ಹಿಂದಿನ ಕಾಲದಲ್ಲಿ ಕಟ್ಟಿದಂಥ ಇದು ದೇವಸ್ಥಾನ ಇದು. ಅದನ್ನ ತೋರ್ಸಾನೆ ನೋಡೋಣ ಅಂತ ಬಂದೆ ನಾನು. ನೋಡಿ ಯಾವ ಥರ ಕೆತ್ತವ್ರೆ ಅಂತ. ಈ ದೇವಸ್ಥಾನ ಯಾರು ಇನ್ನೂ ಗುರ್ತಿಡಿಲ್ಲ, ಹಳೇ ದೇವಸ್ಥಾನ ಇದು. ಒಳ್ಳೆ ಬಂಡೆಗಳು ಹಾಕಿ, ಗಟ್ಟಿಯಾದ ಬಂಡೆಗಳು ಹಾಕಿ ಕೆತ್ತಿರೋಂಥ ದೇವಸ್ಥಾನ ಇದು. ಯಾವುದು ಡಿಸೈನ್ ಸಾನೇ ಇಲ್ಲ ಈ ಕಂಬಗಳಿಗೆ. ಈ ಥರ ಡಿಸೈನ್ ಬಿಟ್ರೆ ಇನ್ನೇನು ಡಿಸೈನ್ ಇಲ್ಲ. ಕಳ್ಳರುಗಳು ಇದನ್ನೂ ಬಿಡ್ಲಿಲ್ಲ, ಇದನ್ನೂ ಆಗದವ್ರ ನಿಧಿಗೋಸ್ಕರ. ಅದನ್ನೂ ನಿಮಗೆ ತೋರಿಸ್ತೀನಿ ನೋಡಿ. ಇದ್ರ ವಾಸ್ಕಲ್ ನೋಡಿ ಏನು ಸೈಜ್ ಕೆತ್ತವ್ರೆ ಅಂದರೆ, ಈ ಥರ ವಾಸ್ಕಲ್ ಕೆತ್ತಬೇಕಾದ್ರೆ ಭಾಳ ಕಷ್ಟ ಅದು. ಈಗಿನ ಕಾಲದಲ್ಲಿ ಈ ಥರ ಕಲ್ಲುಗಳು ಎತ್ತಬೇಕಾದ್ರೆ ಕ್ರೈನ್ಗಳೇ ಬೇಕು. ಅಂಥ ಕಾಲದಲ್ಲಿ ಈ ಥರ ಕೆತ್ತಿ ಈ ಥರ ಡಿಸೈನ್ ಮಾಡಿ ನಿಲ್ಸವ್ರೆ ಇಂಥ ದೇವಸ್ಥಾನ ಇವರು. ಇದನ್ನ ಮುಂದುವರಿಸದೆ ಬಿಟ್ಬಿಟ್ಟು ಇದು ಪಾಳು ಬಿದ್ದೋಗ್ಬಿಡದೆ. ಸುಮಾರು ನಾನು ಹೇಳ್ದಂಗೆ ಐನೂರು ವರ್ಷದ ಹಳೇದು ನೋಡಿ. ಯಾರೋ ಕಳ್ಳರುಗಳು ನಿಧಿಗೋಸ್ಕರ ಇಂಥ ಆಳ ದೇವಸ್ಥಾನ ಬಿಡ್ಲ ಬಗದಿ ಮಡಗವ್ರು. ಇಲ್ಲಿ ಒಳಗಡೆ ಬಂಡೆಗಳು ಹಾಕಿರ್ತಾರೆ. ಆಗಿನ ಕಾಲದಲ್ಲಿ ದೇವಸ್ಥಾನ ಒಂದು ಸೃಷ್ಟಿ ಮಾಡ್ಬೇಕಾದ್ರೆ, ಬೆಳೆಸ್ಬೇಕಾದ್ರೆ, ಉಳಿಸ್ಬೇಕಾದ್ರೆ ಅದ್ರ ಒಳಗಡೆ ನಿಧಿ ತುಂಬಿ ಅದಕ್ಕೆ ಹೋಮಗಳನ್ನ ಮಾಡಿ ತುಂಬಿರ್ತಾರೆ. ಅದನ್ನ ಚೆಕ್ ಮಾಡೋಕ್ಕೋಸ್ಕರ ಇವ್ರು ದುಡ್ಡದೇ ಏನ್ಬಿಟ್ಟು, ಹಣ ನಿಧಿ ಏನ್ಬಿಟ್ಟು ಎಲ್ಲ ಬಗ್ದವ್ರೆ. ಇದು ದೇವಸ್ಥಾನ ಬಿಡ್ಲ ಅಂತ ಕುರಿಗಳು ನಮ್ಮ ಜನಗಳು ಇನ್ನೂ ಬುದ್ಧಿ ಕಲಿಯೋರು. ನೋಡಿ ದೇವಸ್ಥಾನ ನೋಡಿ ದೊಡ್ಡದಾಗಿ ಅದೇ ಒಳಗಡೆ ದೇವಸ್ಥಾನ ಬಂಡೆಲ್ಲ ಮಾಡವ್ರೆ. ಎಂತೆ ಬ್ಯಾಸ್ಗೆಲ್ಲಿ ಬಂದ್ರು ನಿಮ್ಗೆ ಇಲ್ಲಿ ತಣ್ಣಗಿರ್ತದೆ. ಮೇಲ್ಗಡೆ ಬಣ್ಣ ಹಾಕಿ ನೋಡಿ ಡಿಸೈನ್, ಒಂದು ಡಿಸೈನ್ ಕಿತ್ತವ್ರೆ ನೋಡಿ. ಬನ್ನಿ ಇಲ್ಲಿ ಮೇಲ್ಗಡೆ ಇಲ್ಲಿ ಒಂದು ಚಕ್ರ ತರ ಆಕಾರವಾಗಿ ಒಂದು ಡಿಸೈನ್ ಕೆತ್ತವ್ರೆ ಈ ತರ ಎಲ್ಲ. ಇದೊಂದು ದೇವಸ್ಥಾನ, ಆಳು ದೇವಸ್ಥಾನ. ಇದನ್ನ ನೋಡದೆ ಇದನ್ನ ನೋಡ ಅನ್ಬಿಟ್ಟು ನಿಮ್ಗೆ ತಿಳ್ಸಾನ ಅನ್ಬಿಟ್ಟೋಸ್ಕರ ನಾನು ಇಲ್ಲಿಗೆ ಬಂದೆ. ಬಂದು ನೋಡ್ರೆ ಇದು ಏನು ಎಲ್ಲ ಮೇಲ್ಗಡೆ ಎಲ್ಲ ಬೆಳೆ ಬೆಳ್ಕೊಂಡ್ಬಿಡೋದು. ಆದ್ರೂ ಒಳಗಡೆ ಬಂದು ನಿಮ್ಗೋಸ್ಕರ ನಾನು ತೋರಿಸ್ತಾ ಇದೀನಿ. ನಾನು ಇದು ಮ್ಯಾಲ್ ಮುಚ್ಚಿದ್ರು, ಏನ್ ತರ ಬಂದು ಬಗದ್ರು ಅಂತ ಗೊತ್ತಿಲ್ಲ. ಸುಮಾರು ಒಂದು ಮೂರು ಅಡಿ ಆಳದಲ್ಲಿ ಬ ಬಗ್ದವ್ರೆ, ಫುಲ್ಲೆಲ್ಲ ಕಲ್ಲು ತುಂಬಿರಲ್ಲ ನೋಡಿ. ಇನ್ನೊಂದು ಏನಪ್ಪಾ ಅಂದ್ರೆ, ಒಂದು ಕಲ್ಲು ನಿಲ್ಬೇಕಾದ್ರೆ ಕೆಳಗಡೆ ಚಪ್ಪಡಿ ಕೊಟ್ಬಿಟ್ಟು ಆ ಸಪೋರ್ಟ್ಗೆ ಯಾವುದೇ ಒಂದು ನೀರ್ ನಮ್ಸ ಬಂದ್ರೆ ಕೆಳಗಡೆ ಇಳಿಬಾರ್ದು ಅಂದ್ಬಿಟ್ಟು ಒಂದೊಂದು ಕಂಬನು ನಿಲ್ಸವ್ರೆ ನೀಟಾಗಿ. ಯಾವುದೇ ಕಂಬ ಒಂದು ವಾರ ಇಲ್ಲದೆ ಯಾವ ತರ ನಿಲ್ಸವ್ರೆ ಅನ್ನೋದು ನೋಡಿ. ಹೊರಗಡೆ ತೋರಿಸ್ತೀನಿ ಬನ್ನಿ ನಿಮ್ಗೆ. ಬ್ಯಾಸ್ಗೆಲ್ಲಿ ಬಂದ್ರೆ ನೀವು ಇಲ್ಲಿ ತಣ್ಣಗಿರ್ತದೆ. ಇಲ್ಲಿ ಕಂಬ ಒಳಗಡೆ ಇಲ್ಲಿ ಸುಂಟ್ರಿಗೆ ನಾಲ್ಕು ಕಂಬ ಹಾಕವ್ರೆ. ಮೇಲ್ಗಡೆ ನೋಡಿ ಒಂದು ಕಂಬ ಕುತ್ಕೋಬೇಕಾದ್ರೆ ಯಾವ ತರ ಇದಕ್ಕೆ ಗ್ರಿಪ್ಗೋಸ್ಕರ ಈಗ ಯಾವ ತರ ಮಾಡಿ ಒಂದು ಕಲ್ಲು ಮಾಡಿ ಅದ್ರ ಮ್ಯಾ ಮೇಲ್ಗಡೆ ಸುತ್ತ ಕಂಬ ಬಂದು ಯಾವ ತರ ಕುಂಡ್ರಿಸವ್ರೆ ಅನ್ನೋದ ನೋಡಿ ನೀವು. ಯಾವುದೇ ಒಂದು ಭೂಕಂಪ ಆಗಲಿ, ಪ್ರಳಯ ಆದ್ರೂ, ಅಳ್ಳಾಡಿದ್ರು, ಭೂಮಿ ಅಳ್ಳಾಡಿದ್ರು ಇದು ಕಂಬ ಬೀಳಬಾರ್ದು ಯಾವುದೇ ಕಾರಣಕ್ಕೂ. ಆ ಥರ ಡಿಸೈನ್ ಆಗಿ, ಅದರ ಟೆಕ್ನಿಕ್ ಆಗಿ ಆಗಿನ ಕಾಲದಲ್ಲಿ ಟೆಕ್ನಿಕಲ್ಲಿ ಇರಲಿಲ್ಲ, ಅದರ ಟೆಕ್ನಿಕಲ್ಲಿ ಮಾಡಿ ಒಂದೊಂದು ಕಲ್ಲನ್ನು ಕುಂಡಿಸವ್ರೆ. ಯಾಕಂದ್ರೆ ನೀವು ಆಗಿನ ಕಾಲದಲ್ಲಿ ಎಷ್ಟು ಇದಿತ್ತು ಅಂತ ನಿಮಗೆ ಗೊತ್ತು, ಶ್ರಮ ಇತ್ತು ಅಂತ. ವಿಜ್ಞಾನಿಗಳು, ಇಂಜಿನಿಯರ್ ಏನು ಬೇಕಾಗಿಲ್ಲ ಅವಾಗ.
ಇವೆಲ್ಲ ತಿಳ್ಕೊಳ್ಳಿದ್ರು ಯಾವ ಥರ ತಿಳ್ಕೊ ನಾರ್ಮಲ್ ನಾರ್ಮಲ್ ಆಗಿನೇ ಹೆಂಗ್ ಮಾಡಿದಾರೆ ಲೆಕ್ಕ ಹಾಕೊಳ್ಳಿ. ಹೊರಗಡೆ ಒಂದು ಸ್ವಲ್ಪ ತೋರಿಸ್ತೀನಿ ಬನ್ನಿ, ಕಲ್ಲು ಏನು ಸೈಜ್ ಅದೇ ಅಂತ ತೋರಿಸ್ತೀನಿ ಬನ್ನಿ ನಿಮ್ಮ. ನಾನು ಮನ್ಸನ ಎತ್ ಮಡ್ಗವನಂದ್ರೆ ನೀವು ಆಶ್ಚರ್ಯ ಪಡ್ತೀರಿ ಈ ಥರ ಕಲ್ಲುಗಳನ್ನ, ಚಪ್ಪಡಿಗಳನ್ನ. ಈಗ ಮಿಷಿನಲ್ಲಿ ಎಲ್ಲ ಕೊರ್ದಿ ಎಲ್ಲ ಕ್ರೇನ್ ತಂದು ಎತ್ ಮಾಡ್ತಾರೆ. ಆಗಿನ ಕಾಲದಲ್ಲಿ ಏನಿಲ್ಲ. ಏನ್ ಟೆಕ್ನಿಕ್ ಆಗಿ ಏನ್ ಇಂಜಿನಿಯರ್ ಮಾಡಿದ್ರು ಅವಾಗ, ಏನ್ ಓದಿದ್ರು ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಿ. ಈ ಥರ ನಿಲ್ತದೆ ಅಂತ ಕುಂಡಿಸ್ಬೇಕಾದ್ರೆ ಒಂದೊಂದು ಕಲ್ಲುನು. ಈಚೆ ಕಡೆ ನಾಲ್ಕು ಕಂಬ ಹಾಕಿದ್ದಾರೆ ನೋಡಿ. ಇಂಥ ಹಳೆ ಹಳೆವು ಬೇಜಾನ್ ನಮ್ಮ ಕರ್ನಾಟಕದಲ್ಲಿ ಇಂಥವು ಬೇಜಾನು ನೀವು ಹುಡುಕ್ತಾ ಹೋದ್ರೆ ಕರ್ನಾಟಕ ಸಿಗದಂತ ಸಿಕ್ಕವು ಬೇರೆ ಕಡೆ ಎಲ್ಲೂ ಸಿಗಲ್ಲ. ಅಷ್ಟೊಂದು ನಮ್ಮ ಕರ್ನಾಟಕ ತುಂಬಿ ತುಳಿತಾ ಇರೋಂಥ ಆಸ್ತಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ನನ್ನ ಸ್ನೇಹಿತರೆ. ದೇವಸ್ಥಾನಗಳ ಬಗ್ಗೆ ಹೇಳ್ಬೇಕಂದ್ರೆ ಹೆಚ್ಚಿಗೆ ಪ್ರಾಮುಖ್ಯತೆ ಕೊಡ್ತಾ ಇರೋ ದೇವಸ್ಥಾನಗಳಿಗೆ ಮತ್ತು ಕೆರೆಗಳಿಗೆ. ಈಗಿಲ್ಲ ಏನಿಲ್ಲ, ಅವರು ಬಿಲ್ಡಿಂಗ್ಗಳು ಕಟ್ಕೊಳ್ಳೋಕ್ಕೋಸ್ಕರ ಒಯ್ತಾರೆ ಹೊರತು ಯಾವುದು ಅಭಿವೃದ್ಧಿ ಮಾಡಲ್ರು, ಯಾವ್ದನ್ನು ಬೆಳೆಸಲ್ರು.